ವಿರಾಜಪೇಟೆಯಲ್ಲಿ ನಡೆದ ಪ್ರತಿಭಟನೆ ವೇಳೆ ಬಿಜೆಪಿ ಕಾರ್ಯಕರ್ತರ ವಿರುದ್ಧ ಹೂಡಲಾಗಿರುವ ಮೊಕದ್ದಮೆಗೂ ತಮಗೂ ಯಾವುದೇ ಸಂಬಂಧವಿಲ್ಲ ಎಂದು ಕ್ಷೇತ್ರದ ಶಾಸಕ ಎಎಸ್ ಪೊನ್ನಣ್ಣ ಮಡಿಕೇರಿಯಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಸ್ಪಷ್ಟನೆ ನೀಡಿದರು. ಸಾರ್ವಜನಿಕ ಆಸ್ತಿಗೆ ಹಾನಿಯಾಗಿರುವ ಬಗ್ಗೆ ಪೊಲೀಸ್ ಕೇಸ್ ದಾಖಲಿಸಿಕೊಂಡಿದ್ದು ತಮ್ಮದೇನು ಕೈವಾಡವಿಲ್ಲ ಎಂದ ಪೊನ್ನಣ್ಣ, ಪ್ರತಿಭಟನಾಕಾರರಿಗೆ ಈಗಾಗಲೇ ಜನರೇ ಶಿಕ್ಷೆ ನೀಡಿರುವುದರಿಂದ ಈ ಮೊಕದ್ದಮೆಗಳನ್ನು ಮುಕ್ತಾಯಗೊಳಿಸಿ ಎಂದು ಪೊಲೀಸ್ ಅಧಿಕಾರಿಗಳಿಗೆ ಮಾಧ್ಯಮಗಳ ಮೂಲಕ ಹೇಳುತ್ತಿದ್ದೇನೆ ಎಂದರು. ನಾನು ಯಾವತ್ತೂ ದ್ವೇಷ ಸಾಧನೆಗೆ ಕೈ ಹಾಕುವುದಿಲ್ಲ. ಜಿಲ್ಲೆಯಲ್ಲಿ ಭ್ರಷ್ಟಾಚಾರ, ಭೂ ಕಬಳಿಕೆ, ಅರಣ್ಯ ಒತ್ತುವರಿಯಂತ ಆರೋಪ ಎದುರಿಸುತ್ತಿರುವ ಕೆಲವು ನಾಯಕರಿದ್ದಾರೆ. ಈ ಪ್ರಕರಣದಲ್ಲಿ ಹಸ್ತಕ್ಷೇಪ ಮಾಡಿ ಅವರನ್ನು ಜೈಲಿಗೆ ಕಳಿಸಬಹುದಿತ್ತು. ಆದರೆ ನಾನು ಇಂತಹ ಕೃತ್ಯಕ್ಕೆ ಯಾವತ್ತೂ ಕೈ ಹಾಕಿಲ್ಲ. ಒಂದು ವೇಳೆ ಈ ಅಕ್ರಮಗಳಲ್ಲಿ ಯಾರಿಗಾದರೂ ಫೋನ್ ಮಾಡಿರುವ ದಾಖಲೆ ಇದ್ದರೆ ಸ್ಥಾನಕ್ಕೆ ರಾಜೀನಾಮೆ ನೀಡುತ್ತೇನೆ ಎಂದು ಎಎಸ್ ಪೊನ್ನಣ್ಣ ಸವಾಲು ಹಾಕಿದರು. ನಿಮ್ಮ ಅಕ್ರಮ ದಂಧೆ, ದನ ವ್ಯಾಪಾರ, ಕಳ್ಳ ಸಾಗಾಣಿಕೆ ಎಲ್ಲವೂ ನನಗೆ ಗೊತ್ತಿದೆ ಎಂದು ಪರೋಕ್ಷವಾಗಿ ಚಾಟಿ ಬೀಸಿದ ಪೊನ್ನಣ್ಣ ತಾವು ತಪ್ಪು ಮಾಡಿದ್ದರೆ ತಿದ್ದಿಕೊಳ್ಳಲು ತಯಾರಿರುವುದಾಗಿ ಹೇಳಿದರು. ಪ್ರತಿಕೃತಿ ದಹನ ಪ್ರಕರಣದಲ್ಲಿ ಜಾತಿ ರಾಜಕಾರಣದ ಆರೋಪ ಕೇಳಿಬರುತ್ತಿರುವ ಬಗ್ಗೆ ಪ್ರತಿಕ್ರಿಯಿಸಿದ ಶಾಸಕರು, ಜಾತಿ ಧರ್ಮ ರಾಜಕಾರಣ ತಂದವರು ಬಿಜೆಪಿಯವರು ಎಂದು ತಿರುಗೇಟು ನೀಡಿದರು. ನಾನೇನು ಅತ್ಯಾಚಾರ ಮಾಡಿದ್ದೇನಾ, ಭೂ ಹಗರಣಗಳಲ್ಲಿ ಭಾಗಿಯಾಗಿದ್ದೇನಾ ಎಂದು ತೀಕ್ಷ್ಣವಾಗಿ ಪ್ರಶ್ನಿಸಿದ ಪೊನ್ನಣ್ಣ, ಬೇರೊಂದು ಪಕ್ಷದವರಾಗಿ ನನ್ನನ್ನು ಹೊಗಳಲು ನಿಮಗೆ ಕಷ್ಟವಾಗಬಹುದು, ಹೊಗಳುವುದು ಬೇಡ, ಆದರೆ ಈ ರೀತಿಯ ವರ್ತನೆ ಸರಿಯೇ ಎಂದು ಪ್ರತಿಭಟನೆ ಬಗ್ಗೆ ಪ್ರಶ್ನಿಸಿದರು. ನೀಟ್ ಪರೀಕ್ಷೆ ಸಮಾನತೆಯ ವಿರುದ್ಧ ನಡೆಯುತ್ತಿದೆ, ಸಾಮಾನ್ಯ ಮಕ್ಕಳು ಪರೀಕ್ಷೆ ಬರೆಯಲು ಸಾಧ್ಯವೇ ಇಲ್ಲದಂತಾಗಿದೆ, ಈ ಬಗ್ಗೆ ಪ್ರಶ್ನಿಸುವ ಧೈರ್ಯ ಮಾಡಿ ಎಂದು ಎಎಸ್ ಪೊನ್ನಣ್ಣ ಬಿಜೆಪಿಗೆ ಕಿವಿ ಮಾತು ಹೇಳಿದರು.
ಈ ಕೇಸ್ನಲ್ಲೂ ಯಾವ ಕಾರಣಕ್ಕೂ ನಂದು ಯಾವುದೇ ರೀತಿಯಾದಂಥ ಹಸ್ತಕ್ಷೇಪ ಇಲ್ಲ. ಸ್ವಯಂ ಪ್ರೇರಿತವಾಗಿ ಪೊಲೀಸ್ ಇಲಾಖೆಯವರು ಇವತ್ತು ಎಫ್ I ಆರ್ನ ದಾಖಲೆ ಮಾಡಿದ್ದಾರೆ. ದಾಖಲೆ ಮಾಡೋದು ಸಹಜನೇ. ನೀವು ಸಮಾಜದ ಮತ್ತು ಸಾರ್ವಜನಿಕ ಆಸ್ತಿ ಪಾಸ್ತಿಗೆ ಬೆಂಕಿ ಇಟ್ಕೊಂಡು ಹೋದಂದರೆ ಪೊಲೀಸರು ಸುಮ್ಮನೆ ಕೂತ್ರೆ ಅವ್ರ ಮೇಲೆ ಕ್ರಮ ಆಗುತ್ತೆ. ಅದರಿಂದ ಅವ್ರು ಕ್ರಮ ಜರುಗಿಸಿದ್ದಾರೆ. ಆದರೆ ನಾನಿವತ್ತು ನಿಮ್ಮ ಮೂಲಕ ಮನವಿಯನ್ನು ಮಾಡ್ತೀನಿ ಪೊಲೀಸ್ ಇಲಾಖೆಯಲ್ಲಿ, ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಕೂಡ ಕೇಳ್ತಾ ಇದ್ದೀನಿ ನಾನು ನಿಮ್ಮ ಮೂಲಕ. ನಾನು ಹಸ್ತಕ್ಷೇಪ ಮಾಡ್ತಾ ಇದ್ದೀನಿ ತನಿಖೆಯಲ್ಲಿ, ತಾವು ಯಾರು ಕೂಡ ಭಾವಿಸ್ಬೇಡಿ. ಆದರೆ ತಮ್ಮ ಮೂಲಕ ನಾನು ಅವ್ರಿಗೆ ಮನವಿಯನ್ನು ಮಾಡ್ತಾ ಇದ್ದೀನಿ, ಈ ಪ್ರಕರಣವನ್ನು ಮುಕ್ತಾಯಗೊಳಿಸಿ. ಅವ್ರು ಯಾರಿದ್ದಾರೆ, ಅವರು ರಾಜಕೀಯವಾಗಿ ಏನು ನನಗೆ ತೊಂದರೆ ಮಾಡ್ಲಿಕ್ಕೆ ಹೋದರು, ಇವತ್ತು ಅವರೇ ಅನುಭವಿಸ್ತಾ ಇದ್ದಾರೆ. ಅವ್ರಿಗೆ ಆಗ್ಬೇಕಾಗಿರುವಂಥ ರಾಜಕೀಯ ಶಿಕ್ಷೆ, ಬೇರೆ ಥರ ಶಿಕ್ಷೆ ಅವ್ರಿಗೆ ಆಗಬೇಕು ಅಂತ ನಾನು ಯಾವತ್ತೂ ಕೂಡ ಯೋಚನೆ ಮಾಡೋದಿಲ್ಲ. ಅವರೆಲ್ಲರೂ ಕೂಡ ಚೆನ್ನಾಗಿ ಅವ್ರ ಜೀವನವನ್ನು ನಡೆಸಲಿ, ಕೌಟುಂಬಿಕ ಜೀವನ ಚೆನ್ನಾಗಿರಲಿ, ಅವರ ಸಾಮಾಜಿಕ ಜೀವನ ಚೆನ್ನಾಗಿರಲಿ, ಎಲ್ಲರೂ ಚೆನ್ನಾಗಿ ಬಾಳಿ ಬೆಳೀಲಿ. ಆದರೆ ರಾಜಕೀಯವಾಗಿ ಅವ್ರಿಗೆ ಆಗ್ಬೇಕಾಗಿರುವಂಥ ಶಿಕ್ಷೆ ಈಗಾಗಲೇ ಈ ನಾಡಿನ ಜನತೆ ಕೊಟ್ಟಾಗಿದೆ. ದಯವಿಟ್ಟು ತಾವು ಯಾವುದೇ ರೀತಿಯಾದಂಥ ಅವ್ರಿಗೆ ಸಹಾಯ ಮಾಡೋಕ್ಕಾಗಿದ್ರೆ ಕಾನೂನಾತ್ಮಕವಾಗಿ, ನಾನೊಬ್ಬ ವಕೀಲನಾಗಿ ಏನೆಲ್ಲ ಮಾತಾಡೋಕ್ಕಾಗಲ್ಲ, ಕಾನೂನಾತ್ಮಕವಾಗಿ ದಯವಿಟ್ಟು ಆ ಪ್ರಕರಣವನ್ನು ಮುಚ್ಚಾಕಕ್ಕೆ ಸಾಧ್ಯ ಇದ್ದರೆ ಅದನ್ನ ಇವತ್ತಿಗೆ ಇಲ್ಲಿಗೆ ನಿಲ್ಲಿಸಿ ಅಂತೇಳಿ ನಾನು ವರಿಷ್ಠಾಧಿಕಾರಿಗಳಿಗೆ ಮತ್ತು ಎಲ್ಲ ಪೊಲೀಸ್ ಇಲಾಖೆಯಲ್ಲಿ ನಾನು ಇವತ್ತು ಮನವಿಯನ್ನು ಮಾಡಲಿಕ್ಕೆ ಬಯಸ್ತೇನೆ.
ನಾನು ಮಾಡಿಬಿಟ್ಟೆ, ಇವ್ರನ್ನ ಇದು ಮಾಡ್ತೀನಿ, ಯಾವುದೋ ಒಂದು ಕೇಸನ್ನು ಹಾಕಿ ಅವ್ರನ್ನ ಜೈಲಿಗೆ ಹಾಕ್ಸ್ಬೇಕು ಅಂತ ಹೇಳುವಂಥ ಉದ್ದೇಶ ಇದ್ದರೆ ನನಗೆ ಬೇರೆ ಥರ ಮಾರ್ಗಗಳು ಬೇರೆ ಬೇಕಾದಷ್ಟು. ಅವರೇ ಬಂದು ಅವ್ರ ತಲೆ ಮೇಲೆ ಹಾಕೊಂಡಿರೋದು, ಅವರೇ ತಲೆ ಮೇಲೆ ಹಾಕೊಂಡಿದ್ದಾರೆ. ಇವತ್ತು ಪಾಪ ಸಣ್ಣ ಸಣ್ಣ ವಯಸ್ಸಿನವ್ರನ್ನೂ ಕೂಡ ಇವತ್ತು ಅಪರಾಧಿ ಮಾಡೋದ್ರು ಭಾಳ ನಿಸಿಮ್ರವ್ರು ಮಾಡ್ಕೊಂಡೇ ಬಂದಿದ್ದಾರೆ. ಅದರಿಂದ ಇಂಥ ರೀತಿಯಾದಂಥ ದಾರಿ ತಪ್ಪಿಸುವಂಥದ್ದು ಸಮಾಜದಲ್ಲಿ ಕೆಲಸವನ್ನು ನಿಲ್ಲಿಸಿ ನೀವು ನೈಜವಾದಂಥ ಪ್ರಶ್ನೆಗಳನ್ನು ನಾವು ಆಡಳಿತದಲ್ಲಿರೋರನ್ನ ಕೇಳುವಂಥದ್ದು ನಿಮ್ಮ ಹಕ್ಕು. ನೀವು ವಿರೋಧ ಪಕ್ಷದಲ್ಲಿದ್ದೀರ, ಕೇಳಿ. ಇವತ್ತು ಕೂಡ ನಾನೊಂದು ಮಾತನ್ನು ಅವರಿಗೆ ನಿಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಾನೇನೇ ತಪ್ಪು ಮಾಡಿದ್ರು ಕೂಡ ಅದನ್ನು ತಿದ್ಕೊಳ್ಳೋಕೆ ತಯಾರಾಗಿದ್ದೀನಿ. ನಾನೇನು ಸರ್ವಜ್ಞ ಅಲ್ಲ, ಯಾರೂ ಕೂಡ ಇಲ್ಲಿ ಸರ್ವಜ್ಞರಲ್ಲ. ನಾವೆಲ್ಲರೂ ಕೂಡ ಮನುಷ್ಯರೇ, ತಪ್ಪು ಮಾಡ್ತೀವಿ. ಆದರೆ ತಪ್ಪನ್ನು ತಿದ್ದುಕೊಂಡು ಸಮಾಜಕ್ಕೆ ಒಳ್ಳೇದು ಮಾಡುವಂಥ ಒಳ್ಳೆಯ ಹಿತವಚನಗಳನ್ನು ಹೇಳಿದ್ರೆ ಖಂಡಿತವಾಗಿ ನಾನು ಪಾಲನೆ ಮಾಡ್ತೀನಿ. ಆದರೆ ಉಪದೇಶಗಳನ್ನ ಹೇಳ್ಬೇಡಿ. ನಿಮ್ಮ ಸಂಪೂರ್ಣ ಇತಿಹಾಸ ಜನರ ಮುಂದೆ ಇದೆ. ಯಾರ್ಯಾರು ಏನೇನು ಮಾಡಿದ್ದಾರೆ, ಯಾವ ಸಂದರ್ಭದಲ್ಲಿ ಕೋರ್ಟ್ ಯಾರ ಬಗ್ಗೆ ಚೀಮಾರಿ ಹಾಕಿದ್ದಾರೆ, ಯಾರ ಮೇಲೆ ಪ್ರಕರಣಗಳು ನಡೀತಾ ಇದೆ, ಯಾರ ಮೇಲೆ ಭ್ರಷ್ಟಾಚಾರ ಪ್ರಕರಣಗಳು ನಡೆದು, ಯಾರ್ಯಾರು ಜೈಲಿಗೆ ಹೋಗದೆ ತಪ್ಪಿಸ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲ ಕೂಡ ಕೊಡಗಿನ ಜನರ ಮುಂದೆ ಇದೆ. ಯಾರ್ಯಾರು ಯಾವ ರೀತಿ ಕಳ್ಳ ವ್ಯಾಪಾರ ಮಾಡಿದ್ದಾರೆ, ಯಾರು ಧನ ವ್ಯಾಪಾರಿಗಳು, ಯಾರು ಕೇರಳದವ್ರ ಜೊತೆ ವ್ಯಾಪಾರ ಸಂಬಂಧ ಇಟ್ಕೊಂಡಿರೋರು ಯಾರು, ಜನರಿಗೆ ಗೊತ್ತಿದೆ. ನಾನು ಹೇಳಬೇಕಾಗಿಲ್ಲ, ಜನರಿಗೆಲ್ಲರಿಗೂ ಗೊತ್ತಿದೆ. ಮತ್ತು ವ್ಯಕ್ತಿಗಳ ಬಗ್ಗೆ ಚರ್ಚೆ ಇದೆಯಲ್ಲ, ಇದು ಬಹಳ ಸಣ್ಣ ಮಟ್ಟದ ರಾಜಕಾರಣ. ಪೊನ್ನಣ್ಣ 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 ಅಂತ ಹೇಳೋದು, ಅವರೆಲ್ಲರನ್ನು ಕರೆಸೋದು, ಪತ್ರಿಕಾಗೋಷ್ಠಿ ಮಾಡಿಸೋದು, ಇದು ಸಣ್ಣ ಮಟ್ಟದ ರಾಜಕಾರಣ. ನಾನು ತಗೊಂಡಿರುವಂಥ ನಿರ್ಧಾರಗಳು ಅಭಿವೃದ್ಧಿ ಕಾಮಗಾರಿಗಳಲ್ಲೆಲ್ಲರೇ ನಿರ್ಲಕ್ಷ್ಯ ಇದ್ದರೆ ಅಥವಾ ಜನರು ಬಂದಾಗ ಸ್ಪಂದಿಸದೇ ಇದ್ದರೆ ಅದನ್ನು ಪ್ರಶ್ನೆ ಮಾಡಿ ಖಂಡಿತವಾಗಿ ಅದಕ್ಕೆ ಉತ್ತರ ಕೊಡುವಂಥ ಜವಾಬ್ದಾರಿ ಇದೆ. ಆದರೆ ನಿಮ್ಮ ಎಲ್ಲ ರೀತಿಯಾದಂಥ ಪ್ರತಿಭಟನೆ ರಾಜ್ಯ ಮಟ್ಟದಲ್ಲಿ ಯಾವ ಥರ ನಡೀತಾ ಇದೆ ಅದೇ ರೀತಿ ವಿರಾಜಪೇಟೆಯಲ್ಲೂ ನಡೆಸಿದರೆ ಒಳ್ಳೇದಿತ್ತು ಅಂತ ಕೂಡ ಹೇಳಲಿಕ್ಕೆ ಬಯಸ್ತೀನಿ.
ಗೋಷ್ಠಿಯಲ್ಲಿ ಮಾಜಿ ಶಾಸಕರುಗಳಾದ ವೀಣಾ ಅಚ್ಚಯ್ಯ, ಅರುಣ್ ಮಾಚಯ್ಯ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಧರ್ಮಜ ಉತ್ತಪ್ಪ, ಪಕ್ಷದ ಮಾಧ್ಯಮ ವಕ್ತಾರ ಟಿಪಿ ರಮೇಶ್ ಹಾಗೂ ಮುಖಂಡ ರಮನಾಥ್ ಉಪಸ್ಥಿತರಿದ್ದರು.